Belief system. Belief system ಅಂದರೆ ನಿಮ್ಮ ನಂಬಿಕೆ, ವಿಶ್ವಾಸ ಇದೆಯಲ್ಲ, ಅದು ನಿಮ್ಮ ಬದುಕನ್ನೇ ಬದಲಾಯಿಸಿ ಕರ್ಕೊಂಬರುತ್ತೆ. ಬಿಲೀಫ್ ಸಿಸ್ಟಮಲ್ಲಿ ನೀವು ಸರಿ ಇದ್ದರೆ ಜಸ್ಟ್ ಫಾಲೋ that, ಸರಿ ಇಲ್ಲ ಅಂದರೆ tune that into right, change that into right pattern. ಹೇಗೆ ಬದುಕಲ ಬ ಬದುಕಲ್ಲಿ ಬದಲಾಗಬೇಕು ಅನ್ನೋ ಪ್ಯಾಟರ್ನ್ಗೆ ಸರಿಯಾಗಿ ಟ್ಯೂನ್ ಅಪ್ ಮಾಡ್ತಾ ಬರ್ರಿ. ಯಾಕೆ ಬಿಲೀಫ್ ಸಿಸ್ಟಮ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ನಾನು ಅಂದರೆ, ನಿಮ್ಮ ಮೆಂಟಲ್ ಪ್ಯಾಟರ್ನ್ ಏನು ಹೇಳುತ್ತೆ ಅದು ಬಿಲೀಫ್ ಸಿಸ್ಟಮ್ನ ಕನ್ವರ್ಟ್ ಆಗುತ್ತೆ. ಬಿಲೀಫ್ ಸಿಸ್ಟಮ್ ಏನಾಗುತ್ತೆ, ಅದು ನಿಮ್ಮ ಬದುಕನ್ನು ಕರ್ಕೊಂಡು ಹೋಗುತ್ತೆ. ಇಲ್ಲಿ ಒಂದು ಚಿತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ದೇಶದ ಕೆಲವು ಆದಿವಾಸಿ ಜನಾಂಗದ ಮಹಿಳೆಯರು ಮತ್ತು ವಿದೇಶಿ ಆದಿವಾಸಿ ಜನಾಂಗದ ಮಹಿಳೆಯರ ಚಿತ್ರಗಳು ಎರಡಿದೆ ಇಲ್ಲಿ. ಅವರ ಮೂಗು ಮತ್ತು ಬಾಯಿಯ ಬಳಿ ಬಿದಿರಿನ ಬ ಕಡ್ಡಿಗಳನ್ನು ಚುಚ್ಕೊಂಡಿದ್ದಾರೆ ಇಲ್ಲಿ. ಇನ್ನೊಬ್ಬ ಆ ಅಜ್ಜಿ ತನ್ನ ಮೂಗಿಗೆ ಈ ಥರ ರಿಂಗ್ಗಳನ್ನ ಹಾಕು, ಕಿವಿಗೆ ರಿಂಗ್ಗಳನ್ನ ಇಷ್ಟೆಲ್ಲ ಹಾಕ್ಕೊಂಡಿದ್ದಾರೆ. ಇವತ್ತು ನಮ್ಮ ಹೆಣ್ಮಕ್ಳು ಸಂಪ್ರದಾಯದ ಪ್ರಕಾರ ಒಂದು ಸಣ್ಣ ಮೂಗು ಬೊಟ್ಟು ಇಡೋಣ ಅಂದರೆ ಅದಕ್ಕೆ ತುಂಬ ಪ್ರತಿಭಟನೆ ಎಲ್ಲ ಮಾಡಿ ಕೊನೆಗೆ ಏನೋ ಅನಿವಾರ್ಯತೆಗೆ ಬಿದ್ದು ಆ ಮೂಗನ್ನು ಚುಚ್ಚಿಸ್ಕೊಳ್ಳೋ ಕಾರ್ಯ ಮಾಡ್ತಾರೆ. ಬಟ್ ಇವರೆಲ್ಲ ಹೇಗೆ ಚುಚ್ಚಿಸ್ಕೊಂಡ್ರು? ಇದು ನಮಗೆ ನಿಮಗೆ ಕ್ರೌರ್ಯ ಅನಿಸುತ್ತೆ, ಬಟ್ ಅವರಿಗೆ ಕ್ರೌರ್ಯ ಅನ್ಸಲ್ಲ. ನನ್ನ ದೇವರು ನನಗೆ ಮೆಚ್ತಾನೆ ಮತ್ತು ನನ್ನ ಸೌಂದರ್ಯ ವೃದ್ಧಿ ಆಗತ್ತೆ. ಅವರು ಕೇವಲ ಗಾಡ್ಗಷ್ಟೆಲ್ಲ ನನ್ನ ಬ್ಯೂಟಿ ಹೆಚ್ಚಿಗೆ ಆಗತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದಾರೆ. ಇದು ನೋಡುವವರಿಗೆ ಹಿಂಸೆ ಆಗಿರ್ಬೋದು, ಅವ್ರಿಗೆ ಹಿಂಸೆ ಅಲ್ಲ ಅದು. That is the belief system. ನೀವು ನೋಡೋರಿಗೆ ಹಿಂಸೆ ಅನಿಸ್ತಾ ಇರುತ್ತೆ, ಈ ಮನುಷ್ಯ ಏನಪ್ಪ ಬೆಳಿಗ್ಗೆ ಆರು ಗಂಟೆಯಿಂದ ವರ್ಕ್ ಮಾಡ್ತಾ ಇದ್ದಾನೆ, ರಾತ್ರಿ ಒಂಬತ್ತು ಗಂಟೆವರೆಗೂ ವರ್ಕ್ ಮಾಡ್ತಾ ಇದ್ದಾನೆ, ನಿಮಗೆ ಹಿಂಸೆ ಅನಿಸ್ತಾ ಇರುತ್ತೆ ಅವ್ನ ವರ್ಕ್ ನೋಡಿ. ಬಟ್ ಅವನಿಗೆ ಹಿಂಸೆ ಅನಿಸ್ತಾ ಇರಲ್ಲ, ಹಿ ಎಂಜಾಯ್ಡ್ that. ಆ ಇವರು ನಮಗೆ ಇದು ನೋಡೋದಕ್ಕೆ ಹಿಂಸೆ ಅನಿಸ್ತಾ ಇದೆ, ಬಟ್ ಅವ್ರು ಅದು ಹಿಂಸೆ ಮಾಡ್ಕೊಂಡಿಲ್ಲ. ಇದು ಬಿಲೀಫ್ ಸಿಸ್ಟಮ್. ನಂಬಿಕೆಯ ಒಂದು ವ್ಯವಸ್ಥೆಯನ್ನು ಚೆನ್ನಾಗಿ ಬಲಿಪಡಿಸ್ ಬಲಿಷ್ಠಪಡಿಸ್ಕೊಂಡ್ರೆ ನೀವು ನೀವು ಏನು ಬೇಕಾದ್ರೂ ಆಗ್ಬೋದು ಅನ್ನೋ ಎಕ್ಸಾಂಪಲ್. ಈ ರೋಜರ್ ಬ್ಯಾನಿಸ್ಟರ್, ನಾನು ಡಿಗ್ರಿ ಓದ್ಬೇಕಾರಲ್ಲ ಇವನ ಬಗ್ಗೆ ತುಂಬ ಕುತೂಹಲ, ಕ್ಯೂರಿಯಾಸಿಟಿ ಇತ್ತು. ಯಾಕೆಂದರೆ ನಾನು ಲಾಂಗ್ ರನ್ಗಳು, ಕ್ರಾಸ್ ಕಂಟ್ರಿ ರೇಸ್ ಎಲ್ಲ ಓಡ್ತಾ ಇರ್ಬೇಕಾದ್ರೆ ನಮಗೆ ಆ ಮಾಡಲ್ ಯಾರು ಅಂತ ನೋಡ್ತಾ ಹೋದಾಗ ಇವರೆಲ್ಲ ಮಾಡಲ್ಸ್ಗಳಾಗ್ತಿದ್ರು. ರೋಜರ್ ಬ್ಯಾನಿಸ್ಟರ್ ಯೂನಿವರ್ಸಿಟಿಯಲ್ಲಿ ನಾನು ಕ್ರಾಸ್ ಕಂಟ್ರಿ ರೇಸ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೆ. ರೋಜರ್ ಬ್ಯಾನಿಸ್ಟರ್ ಏನು ವಿಶೇಷ ಅಂತಂದರೆ, ನೈನ್ಟೀನ್ ಫಿಫ್ಟಿ ಫೋರ್ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಒಂದು ಹೊಸ ಇತಿಹಾಸ ನಿರ್ಮಾಣ ಮಾಡ್ತಾನೆ. ಒಬ್ಬ ಮನುಷ್ಯ ನಾಲ್ಕು ನಿಮಿಷದ ಒಳಗಾಗಿ ಒಂದು ಮೈಲು ಓಡಬಹುದಾ ಅನ್ನೋದೇ ಒಂದು ಪ್ರಶ್ನೆ ಜಗತ್ತಿಗೆ. ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಚೀತಾ, ಜಿಂಕೆಗಳು, ಪ್ರಾಣಿಗಳು ನಾಲ್ಕು ಕಾಲ್ನೋಕೆ ಮಾತ್ರ ಸಾಧ್ಯ, ಇಲ್ಲ ಪಕ್ಷಿಗಳಿಗೆ ಮಾತ್ರ ಸಾಧ್ಯ. ಮನುಷ್ಯನ ಕೈಲಿ ನಾಲ್ಕು ನಿಮಿಷದೊಳಗೆ ಒಂದು ಮೈಲ್ ಓಡಲು ಸಾಧ್ಯವಿಲ್ಲ ಅಂತ ಇಡೀ ಜಗತ್ತು ನಂಬಿರುವ ಸಮಯದಲ್ಲಿ ಒಬ್ಬ ಡಾಕ್ಟರ್ ಒಬ್ಬ doctor he's a doctor he was a doctor, ಆ ಡಾಕ್ಟರ್ ಬಂದು ಒಂದು ರನ್ನಿಂಗಲ್ಲಿ ಭಾಗವಹಿಸಿ, ಪ್ರಾಕ್ಟೀಸ್ ಮಾಡಿ ಭಾಗವಹಿಸಿ ನಾಲ್ಕು ನಿಮಿಷದ ಒಳಗಾಗಿ ಸಾವಿರದ ಐದುನೂರು ಮೀಟರ್ ಓಟವನ್ನು ಕಂಪ್ಲೀಟ್ ಮಾಡ್ತಾನೆ. ಮೈಲ್ ಅಂದರೆ ಅದು ಸಾವಿರದ ಐನೂರು ಅಂತ ಈಕ್ವಲ್ ತಗೋತಾರೆ, ಅಷ್ಟನ್ನು ಕಂಪ್ಲೀಟ್ ಮಾಡ್ತಾನೆ ಆತ. ಎಕ್ಸಾಕ್ಟ್ಲಿ ಮೈಲ್ ಅಂದರೆ ನಿಮಗೆ ಒನ್ ಪಾಯಿಂಟ್ ಸಿಕ್ಸ್ ಪ್ಲಸ್ ಬರುತ್ತೆ, ಬಟ್ ಇದು one thou one thousand five hundred ಮೀಟರ್ಗೆ ಕೌಂಟು. ಈತ ಕಂಪ್ಲೀಟ್ ಮಾಡಿದಾಗ ಇಡೀ ಜಗತ್ತು ಕೊಂಡಾಡುತ್ತೆ, ವಾವ್, ಗ್ರಾ ಗ್ರೇಟ್ ಮಿರಾಕಲ್ ಅಂತೇಳಿ.
ಅದರ ನಂತರದ ನಡೆದ ಘಟನೆ ಜಗತ್ತಿಗೆ ಇತಿಹಾಸ. ಏನು ಅಂತ ಅಂದರೆ, ಈತ ಯಾವತ್ತು ಕಂಪ್ಲೀಟ್ ಮಾಡಿದ್ನೋ ಆ ಕಂಪ್ಲೀಟ್ ಮಾಡಿದ ನೂರು ದಿನಗಳ ಒಳಗಾಗಿ ವಿತಿನ್ ಹಂಡ್ರೆಡ್ ಡೇಸು ಸುಮಾರು ಮುನ್ನೂರು ನಾನ್ನೂರು ಜನ ಯುವಕರು ಆ ಫೋರ್ ಮಿನಿಟ್ ಒಳಗೆ ಮೈಲ್ ಕ್ಲಿಯರ್ ಮಾಡ್ತಾರೆ. ಅಂದರೆ ಒಬ್ಬ ಬ್ರೇಕ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ, ರೆಕಾರ್ಡ್ಗಳನ್ನು ಕ್ರಿಯೇಟ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ, ರೆಕಾರ್ಡ್ಗಳನ್ನ ಬ್ರೇಕ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಒಬ್ಬ ಸೃಷ್ಟಿ ಮಾಡಿದ, ಒಬ್ಬ ಬ್ರೇಕ್ ಮಾಡ್ದ ಅಂದರೆ ಹಿಂದೆ ಬೇಕಾದಷ್ಟು ಜನ ಮಾಡ್ತಾರೆ, ಇಡೀ ಮನುಕುಲಕ್ಕೆ ಅದು ಮಾದರಿಯಾಗಿ ಕನ್ವರ್ಟ್ ಆಗುತ್ತೆ. ಇದು ನೋಡಿರ್ಬೋದು ನೀವು, ತುಂಬ ಜನರ ಬಿಲೀಫ್ ಸಿಸ್ಟಮ್ ಏನು ಅಂದರೆ ಒಬ್ಬ ಮಾಡಬೇಕು, ಅದನ್ನು ಎಲ್ಲರೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗಿ ಪ್ರೂವ್ ಮಾಡ್ತಾರೆ. ಆ ಥರ ಒಬ್ಬ ರೋಜರ್ ಬ್ಯಾನಿಸ್ಟರ್ ನಾಲ್ಕು ನಿಮಿಷದೊಳಗಾಗಿ ಮೈಲ್ ಫಿನಿಶ್ ಮಾಡಿ ತೋರಿಸ್ತಾನೆ. ಇನ್ನೊಂದು ಕತೆ ನಿಮಗೆ ಹೇಳ್ತೀನಿ, ತುಂಬ ಮಜಾ ಇದೆ ಇದು. ಲೈಫ್ ಆಫ್ ಆ್ಯನ್ ಎಲಿಫೆಂಟ್ ಅಂತ ಒಂದು ಸ್ಟೋರಿ ಬರುತ್ತೆ. ಇದು ಪ್ಲೇಸೆಬೋ ಎಫೆಕ್ಟ್ ಅಂತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಪ್ಲೇಸೆಬೋ ಎಫೆಕ್ಟ್. ಇಲ್ಲಿ ಒಂದು ಮರಿ ಆನೆ ಇದೆ. ಮರಿ ಆನೆಗೆ ಇಷ್ಟು ದೊಡ್ಡ ಕಬ್ಬಿಣದ ಚೈನ್ ಹಾಕಿ ಕಟ್ ಹಾಕಿದ್ದಾರೆ. ಕಬ್ಬಿಣದ ಚೈನ್ ಹಾಕಿ ಟೆಸ್ ಕಟ್ ಹಾಕಿದ್ದಾರೆ, ಅದು ಟ್ರೈನ್ ಅಪ್ ಆಗುತ್ತೆ. ನನಗೆ ಚೈನಲ್ಲಿ ಕಟ್ಟಿದ್ದಾರೆ, ನಾನು ಏನು ಬಡ್ದಾಡಿದ್ರು ಕೀಳೋಕ್ಕಾಗಲ್ಲ, ಕಾಲಲ್ಲಿ ಬ್ಲಡ್ ಎಲ್ಲ ಬರುತ್ತೆ, ಅದಕ್ಕೆ ಕಿತ್ಕೊಂಡು ಹೋಗುತ್ತೆ, ಗಾಯಗಳಾಗತ್ತೆ, ಆದರೆ ಅದು ಚೈನನ್ನು ಕೀಳಕ್ಕಾಗಲ್ಲ. ಹೀಗೆ ಅದು ಇಪ್ಪತ್ತೊಂದು ದಿನ ಮೂವತ್ತೊಂದು ದಿನ ಪ್ರಾಕ್ಟೀಸ್ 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 ಆಗ್ತಾ ಆಗ್ತಾ ಮುಂದೊಂದು ದಿನ ಅದು ದೊಡ್ಡ ಆನೆಯಾಗಿ ಕನ್ವರ್ಟ್ ಆಗುತ್ತೆ. ದೊಡ್ಡ ಆನೆಯಾಗಿ ಬೆಳೆದು ನಿಂತಾಗಲೂ ಆ ಮಾವುತರು ಇರ್ತಾರಲ್ಲ, ಅವಾಗ ದೊಡ್ಡ ಚೈನ್ ಹಾಕಿ ಕಟ್ಟಲ್ಲ. ಚಿಕ್ಕ ಮರಿಗೆ ದೊಡ್ಡ ಚೈನ್ ಹಾಕಿದ್ದಾರೆ, ದೊಡ್ಡ ಆನೆಗೆ ದೊಡ್ಡ ಚೈನ್ ಹಾಕ್ತಾರ? ನೋ, ಸಣ್ಣದೊಂದು ಹಗ್ಗ ತಗೊಂಡು ಕಾಲಿಗೆ ಕಟ್ಟಿ ಸಣ್ಣದೊಂದು ಗೂಟಕ್ಕೆ ಕಟ್ಟೋಗ್ಬಿಡ್ತಾರೆ. ಆ ಆನೆ ಮೈಂಡ್ ಹೇಗೆ ಸೆಟ್ ಆಗಿರುತ್ತೆ ಬಿಲೀಫ್ ಸಿಸ್ಟಮ್ ಅಂದರೆ, ನನಗೆ ಚೈನಿಂದ ಕಟ್ಟಿದ್ದಾರೆ, ನಾನು ಕಿತ್ಕೊಳ್ಳೋಕೆ ಹೋದರೆ ಕಾಲು ಗಾಯ ಆಗತ್ತೆ, ರಕ್ತ ಬರುತ್ತೆ, ಬೇಡಪ್ಪ ಅಂತ ಸುಮ್ಮನೆ ನಿಂತ್ಕೊಳ್ಳುತ್ತೆ. ಒಂದು ಚೂರು ಹಿಂಗೆ ಅಲ್ಲಾಡಿದ್ರೆ ಸಾಕು, ಆ ಗೂಟ ಕಿತ್ಕೊಂಡು ಹೋಗುತ್ತದು, ಆದರೆ ಕೀಳೋಕೆ ರೆಡಿ ಇಲ್ಲ. That is that belief system. ನೀವು ಅಷ್ಟೇ ಒಂದು ಬಿಲೀಫ್ ಸಿಸ್ಟಮನ್ನು ಡೆವಲಪ್ ಮಾಡ್ಕೊಳ್ರಿ, ಏನು ಬೇಕಾದರೂ ಆಗುತ್ತೆ. ಇದನ್ನ ಪ್ಲೇಸೆಬೋ ಎಫೆಕ್ಟ್ ಅಂತ ಕರಿತೀವಿ. ಪ್ಲೇಸೆಬೋ ಎಫೆಕ್ಟ್ ಅನ್ನೋ ಪದ ಎಲ್ಲಿಂದ ಬರುತ್ತೆ ಅಂದರೆ, ಇದು ಮೆಡಿಕಲ್ ಟರ್ಮಿನಾಲಜಿ, ಇದು ವೈದ್ಯಕೀಯ ಭಾಷೆಯಲ್ಲಿ ಬರುತ್ತೆ. ಒಬ್ಬ ರೋಗಿಗೆ ಡಾಕ್ಟ್ರು ಮಲ್ಟಿಪಲ್ ಡಿಸಾರ್ಡರ್ ಇದೆ, ಅವನಿಗೆ ಬೇರೆ ಬೇರೆ ಸಮಸ್ಯೆಗಳಿದೆ. ಮಲ್ಟಿಪಲ್ ಡಿಸಾರ್ಡರ್ ಇದ್ದಾಗ ಒಂದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ. ಬಟ್ ರೋಗಿ ನನಗೆ ಅದಕ್ಕಿಂತ ಇದು ಇಂಪಾರ್ಟೆಂಟು, ನನಗೆ ಇಲ್ಲೆಲ್ಲೋ ನೋವಾಗ್ತಾ ಇದೆ, ದಯವಿಟ್ಟು ಇದಕ್ಕೆ ಟ್ರೀಟ್ಮೆಂಟ್ ಕೊಡಿ. ಅದಕ್ಕೆ ಕೊಡಬೇಕಾದ ಮೆಡಿಸಿನ್ ಇಂಜೆಕ್ಷನ್ ಕೊಟ್ಟರೆ ಈ ಇನ್ನೊಂದಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ತಾ ಅದು ತೊಂದರೆಯಾಗಿ ಆ ಮನುಷ್ಯನ ಲೈಫು ಡೆತ್ ಆಗೋ ಸಾಧ್ಯತೆ ಇರುತ್ತೆ. ಅಂಥ ಟೈಮ್ನಲ್ಲಿ ಡಾಕ್ಟ್ರ್ ಏನು ಪ್ಲ್ಯಾನ್ ಮಾಡ್ತಾರೆ ಅಂದರೆ, ಅವನೇನು ಮಾಡ್ತಾ ಇರ್ತಾನೆ ಅದೇ ಚಿಕಿತ್ಸೆ ಅದೇ ಟ್ರೀಟ್ಮೆಂಟ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತಾನೆ ಆ ಪರ್ಟಿಕ್ಯುಲರ್ ಡಿಸಾರ್ಡರ್ಗೆ. ಇವನಿಗೆ ಏನು ಮಾಡ್ತಾನೆ ಅಂದರೆ, ಒಂದು ಡಮ್ಮಿ ಏನೂ ಇಲ್ಲದ ಏನೂ ಮೆಡಿಸಿನ್ ಇಲ್ಲದ ಟ್ಯಾಬ್ಲೆಟನ್ನು ಇಂಜೆಕ್ಷನ್ ತಂದು ಅವನ ಬಾಯಿಗೆ ಹಾಕ್ತಾನೆ. ಇದು ನೀನು ಕೇಳ್ತಿರುವ ಶುಗರ್ಗೆ, ನೀನು ಕೇಳ್ತಿರೋ ಬಿ ಪಿಗೆ ತಗೋ ಇದು, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ. ನಾಲ್ಕು ದಿವಸ ಬಿಟ್ಟು ಬಂದು ಡಾಕ್ಟ್ರು ಹೇಗಿದೆ ಈಗ ನಿನ್ನ ಬಿ ಪಿ ಶುಗರ್ ಅಂತ ಕೇಳಿದರೆ, ಇಲ್ಲ ಸರ್ I am normal, ಏನು ತೊಂದರೆ ಇಲ್ಲ, ನೀವು ಟ್ಯಾಬ್ಲೆಟ್ ಕೊಟ್ಟರಲ್ಲ ಇಂಜೆಕ್ಷನ್ ಕೊಟ್ಟರಲ್ಲ ನಾರ್ಮಲ್. ಏನೂ ಕೊಟ್ಟಿರಲ್ಲ, ನಾರ್ಮಲ್, ಅದರಲ್ಲಿ ಏನೂ ಸತ್ವವಿಲ್ಲದ ಇಂಜೆಕ್ಷನ್, ಏನೂ ಸತ್ವವಿಲ್ಲದ ಡಮ್ಮಿ ಟ್ಯಾಬ್ಲೆಟನ್ನು ಕೊಟ್ಟಿರ್ತಾರೆ. That is placebo ಅಂತ ಕರಿತೀವಿ, ಕೊಟ್ಟಿರ್ತಾರೆ. ಆದರೆ ಅವನ ಮನಸ್ಸಲ್ಲಿ ಏನಾಗಿದೆ ಅಂದರೆ, ನಾನು ಕ್ಯೂರ್ ಆಗ್ತಾ ಇದ್ದೀನಿ, ಡಾಕ್ಟರ್ ನಂಗೆ ಕೇರ್ ಮಾಡ್ತಾ ಇದ್ದಾರೆ, I don't worry ಅಂತ.
ಈ ಪ್ಲೇಸಬೋ ಎಫೆಕ್ಟ್ ಕಾರಣಕ್ಕೆ ಆತನಿಗೇನೂ ಆಗಲ್ಲ. ಅಂದರೆ ನಮಗೆ ಇಂಜೆಕ್ಷನ್ ಮಾತ್ರೆಗಳು ಬೇಕಾಗಿಲ್ಲ, ಯಾರೋ ಎಕ್ಸ್ಟ್ರಾ ಹೊಸ ಹೊರಗಡೆ ಮೋಟಿವೇಟರ್ಸ್ ಬೇಕಾಗಿಲ್ಲ, ಬೆಳಗ್ಗೆ ಐದುವರೆಗೆ ಎದ್ದು ಕೂತ್ಕೊಂಡು ಮಂಜುನಾಥ್ ಮಾತು ಕೇಳೋದು ಬೇಕಾಗಿಲ್ಲ. ನಿಮ್ಮೊಳಗಡೆ ಒಂದು ಎಫೆಕ್ಟ್ಸ್ ಬೆಳೆಸ್ಕೊಳ್ರಿ, ನಂಬಿಕೆ ಸಿಸ್ಟಮ್ ಬೆಳೆಸ್ಕೊಳ್ರಿ, ಆಟೋಮೆಟಿಕ್ಲಿ ನೀವು ಏನಾಗಬೇಕೋ ಅದಾಗ್ತೀರಾ. ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತೊಂದು ದಿನ ಕಷ್ಟಪಡಲೇಬೇಕು. ಮರಿ ಆನೆಗೆ ದೊಡ್ಡ ಚೈನಾಗಿ ಕಟ್ಟಾಕ್ತಾರೆ, ಅದು ಟ್ರೈನ್, ಅದಕ್ಕೆ ರಕ್ತ ಬರುತ್ತೆ, ಗಾಯ ಆಗುತ್ತೆ. ಆ ಟ್ರೈನ್ ಮಾಡ್ರಿ, ಆಟೋಮೆಟಿಕ್ಲಿ ನಿಮ್ಮ ಮೈಂಡ್ ಸೆಟ್ ಆಗ್ತಾ ಹೋಗುತ್ತೆ.